ಸಾಗರ ಹೆಸರಿಗೆ ತಕ್ಕಂತೆ ತನ್ನೊಳಗೆ ಎಲ್ಲವನ್ನೂ ಇಟ್ಟುಕೊಂಡ ಊರು. ಸಾಗರ ಪಟ್ಟಣ ಐತಿಹಾಸಿಕ ನಗರವಾಗಿದ್ದು, ಕೆಳದಿ ಸಂಸ್ಥಾನವು ಸುಮಾರು 265 ವರ್ಷಗಳ ಕಾಲ ಕೆಳದಿ ಚೌಡಪ್ಪ ನಾಯಕರಿಂದ ಹಿಡಿದು ಚೆನ್ನಮ್ಮಾಜಿಯವರೆಗೆ 19 ಜನ ಮಹಾರಾಜರು ಆಡಳಿತ ನಡೆಸಿದ ಐತಿಹಾಸಿಕ ಸಾಕ್ಷಿಯಾಗಿ ಈ ನಮ್ಮ ಸಾಗರವಿದೆ. ಈಗಿನ ಶಿವಮೊಗ್ಗ, ಚಿಕ್ಕಮಗಳೂರು, ಹಾಸನದ ಕೆಲವು ಭಾಗಗಳವರೆಗೆ 13 ಜಿಲ್ಲೆಗಳನ್ನೊಳಗೊಂಡು ಆಡಳಿತ ನಡೆಸಿದ ಐತಿಹಾಸಿಕ ಸಾಗರ ಈಗ ಸಾಗರ ಜಿಲ್ಲೆಯ ಹೋರಾಟಕ್ಕೆ ಸನ್ನದ್ಧಾಗಿದೆ. ಸಾಗರ ಜಿಲ್ಲೆಯ ಹೋರಾಟ ಸಮಿತಿ ಸಾಗರ ತಾಲೂಕನ್ನು ಜಿಲ್ಲೆಯನ್ನಾಗಿ ಮಾಡುವಂತೆ ಸೆಪ್ಟೆಂಬರ್ 18ರಂದು ಸಾಗರ ಜಿಲ್ಲೆ ಘೋಷಣೆಗೆ ಆಗ್ರಹಿಸಿ ಉಪವಿಭಾಗ ಅಧಿಕಾರಿಗಳ ಜನಾಗ್ರಹ ಪತ್ರವನ್ನು ಹೊರಡಿಸಿದೆ. ಈ ಹೋರಾಟ ಇಂದಿನದಲ್ಲ. ಈ ಹಿಂದೆಯೂ ಸಹ ನಾ ಡಿಸೋಜರವರ ನೇತೃತ್ವದಲ್ಲಿ ಸಾಗರ ಜಿಲ್ಲೆಯಾಗಬೇಕೆಂದು ಚಳವಳಿ ನಡೆದಿತ್ತು. ಸಾಗರ ಜಿಲ್ಲೆ ನಮ್ಮ ಹಕ್ಕು. ಈ ಬೇಡಿಕೆಯನ್ನು ಈಡೇರಿಸಲು ಆಗ್ರಹಿಸಿ ದಿನಾಂಕ 18/9/2025ರ ಗುರುವಾರ ಬೆಳಗ್ಗೆ 10:30ಕ್ಕೆ ಸಾಗರ ನಗರಸಭೆಯ ಮೈದಾನದಲ್ಲಿ ಸಾಗರ ತಾಲೂಕಿನ ಎಲ್ಲ ಪ್ರಾಂತ್ಯದ ಅಧಿಕಾರಿಗಳಿಗೆ ಆಗ್ರಹ ಪತ್ರವನ್ನು ಸಲ್ಲಿಸಲಾಗುತ್ತಿದೆ. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಭಾಗವಹಿಸಬೇಕು ಎಂದು ಸಾಗರ ಜಿಲ್ಲಾ ಹೋರಾಟ ಸಮಿತಿಯ ಸಂಚಾಲಕರು ಆನಂದಪುರದ ಸ್ಥಳೀಯ ನಾಗರಿಕರಿಗೆ, ಸಂಘ ಸಂಸ್ಥೆಗಳ ಪ್ರತಿನಿಧಿಗಳಿಗೆ ಆಹ್ವಾನಿಸಿದರು. ಈ ಸಂದರ್ಭದಲ್ಲಿ ಹೋರಾಟ ಸಮಿತಿಯ ಪ್ರಮುಖರಾದ ತೀನಾ ಶ್ರೀನಿವಾಸ್, ಮಹಮ್ಮದ್ ಕಾಸಿಂ, ಬಸವರಾಜ್ ಬಿಳಿಬಾವಿ, ಮಂಜಪ್ಪ ಎಂಬಿ, ಜಯಲಕ್ಷ್ಮಮ್ಮ, ಚಂದ್ರಣ್ಣ, ಸುರೇಶ್, ಮಂಜುನಾಥ್, ತಾರಾಮೂರ್ತಿ, ಸುಂದರ್ ಸಿಂಗ್ ಹಾಗೂ ಇನ್ನಿತರ ಪ್ರಮುಖರು ಹಾಜರಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ರಾಘವೇಂದ್ರ, ಪತ್ರಕರ್ತರು ಹಾಗೂ ಹೋರಾಟ ಸಮಿತಿಯ ಸಂಚಾಲಕರು.
ಸ್ನೇಹಿತರೆ, ನಾವು ಸಾಗರ ಜಿಲ್ಲಾ ಹೋರಾಟ ಸಮಿತಿ ವತಿಯಿಂದ ಇವತ್ತು 18ನೇ ತಾರೀಕು ಏನು ಜನಾಗ್ರಹ ಆಂದೋಲನವನ್ನು ಮಾಡ್ತಾ ಇದ್ದೀವಿ, ಸಾಗರ ಜಿಲ್ಲೆ ಆಗಬೇಕು ಅಂತ. ಅದರ ಭಾಗವಾಗಿ, ಪ್ರಚಾರದ ಭಾಗವಾಗಿ ಇವತ್ತು ಅನಂತಪುರಕ್ಕೆ ಬಂದಿದ್ದೇವೆ. ನೋಡಿ, ಸಾಗರ ತಾಲೂಕು ಮಲೆನಾಡಿನ, ದಟ್ಟ ಮಲೆನಾಡಿನ ಒಂದು ತಾಲೂಕು. ಸುತ್ತಮುತ್ತ ಇರುವಂಥ ಹೊಸನಗರ ಇರ್ಬೋದು, ಸೊರಬ ಇರ್ಬೋದು, ಇವೆಲ್ಲವೂ ಕೂಡ ದಟ್ಟ ಮಲೆನಾಡಿನ ಪ್ರದೇಶಗಳು. ಇಲ್ಲಿ ಪ್ರಭುತ್ವ ಏನು ಮಾಡುತ್ತೆ, ಪ್ರತಿ ಸಂದರ್ಭದಲ್ಲೂ ಈ ಒಂದು ಮಲೆನಾಡಿನ ಮೇಲೆ ಬೇರೆ ಬೇರೆ ಯೋಜನೆಗಳಿಗಾಗಿ ವಿವಿಧ ಯೋಜನೆಗಳನ್ನು ಇದ್ರ ಮೇಲೆ ಹೇರುತ್ತೆ. ಆದರೆ ಕೊಡಬೇಕಾದ ಸೌಕರ್ಯವನ್ನು ಕೊಡೋದಿಲ್ಲ. ನಾವು ಪ್ರತಿಯೊಂದನ್ನು ಕೂಡ ಹೋರಾಟ ಮಾಡಿ ತೆಗೆದುಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಹಿಂದೆ 2011ರಲ್ಲಿ ಸಾಗರವನ್ನು ಬೇರೆ ಜಿಲ್ಲೆ, ಶಿಕಾರಿಪುರ ಜಿಲ್ಲೆಗೆ ಸೇರಿಸಬೇಕು ಅಂತ ಒಂದು ಪ್ರಯತ್ನ ನಡೀತು. ಅದಕ್ಕೆ ಅನಿವಾರ್ಯವಾಗಿ ಹೋರಾಟ ಮಾಡಬೇಕಾಯಿತು. ಆಮೇಲೆ ಲಿಂಗನಮಕ್ಕಿಗೆ ನೀರನ್ನು ಬೆಂಗಳೂರಿಗೆ ಒಯ್ತಾರೆ ಅಂತಂದರು. ಅದಕ್ಕೆ ಮತ್ತೆ ಹೋರಾಟ ಮಾಡಿ ಹೋರಾಟ ಮಾಡಿ ಹೋರಾಟ ಮಾಡಬೇಕಂತ ಪರಿಸ್ಥಿತಿ ನಿರ್ಮಾಣ ಆಯಿತು. ಈಗ ಕೇಂದ್ರ ಸರ್ಕಾರ ಲೋಕಸಭೆ ಮತ್ತು ವಿಧಾನಸಭೆಯನ್ನು ಪುನರ್ವಿಂಗಡಣೆ ಮಾಡಲಿಕ್ಕೆ ಅಧಿಸೂಚನೆ ಹೊರಟಿದೆ. ಸಾಗರ ಜಿಲ್ಲೆ ಆಗಲಿಕ್ಕೆ ಐತಿಹಾಸಿಕವಾಗಿ, ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ, ತಾಂತ್ರಿಕವಾಗಿ, ಭೌಗೋಳಿಕವಾಗಿ ಎಲ್ಲ ಥರದ ಒಂದು ಸಾಮರ್ಥ್ಯ ಇರೋದ್ರಿಂದ ಸಾಗರವನ್ನು ಜಿಲ್ಲೆ ಮಾಡಬೇಕು ಅಂತ ನಾವು ಈಗಾಗಲೇ ಒಂದು ದೊಡ್ಡ ಸಮಿತಿ ಮಾಡಿಕೊಂಡು ಸಾಗರ ತಾಲೂಕು ಮತ್ತು ಸಾಗರ ಸುತ್ತಮುತ್ತಲಿನ ತಾಲೂಕುಗಳಲ್ಲಿ ಅಭಿಯಾನ ಮಾಡ್ತಾ ಇದ್ದೀವಿ. ಹಾಗಾಗಿ ದಯಮಾಡಿ ಸಾಗರ ಪ್ರಾಂತ್ಯದವರು ಮತ್ತು ಸಾಗರ ಸುತ್ತಮುತ್ತಲಿನ ತಾಲೂಕಿನ ಎಲ್ಲ ನಾಗರಿಕರು ಈ ತಿಂಗಳ 18ರಂದು ಸಾಗರ ನಗರಸಭಾ ಆವರಣದಲ್ಲಿ 10:30ಕ್ಕೆ, ಗುರುವಾರ 10:30ಕ್ಕೆ ಒಂದು ದೊಡ್ಡ ಜನಾಂದೋಲನ ಮೆರವಣಿಗೆ ಮತ್ತು ಸಭೆ ನಡೆಯುತ್ತೆ. ದಯಮಾಡಿ ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕು ಅಂತ ನಮ್ಮ ಒಂದು ಸಮಿತಿಯ ಪರವಾಗಿ ಕೇಳ್ಕೊತೇನೆ.
ಹೋರಾಟ ಸಮಿತಿಯ ಸಂಚಾಲಕರಾದ ತೀನಾ ಶ್ರೀನಿವಾಸ್ ಮಾತನಾಡಿ,
ಸಾಗರ ಜಿಲ್ಲೆ ಆಗಬೇಕು ಅಂತ ಕಳೆದ 14 ವರ್ಷದ ಹಿಂದೆ ನಮ್ಮ ದಿವಂಗತ ನಾಡಿ ಸೋಜರವರು ಹಾಗೆ ಕೆ.ವಿ. ಸುಬ್ಬಣ್ಣವರ ನೇತೃತ್ವದಲ್ಲಿ ಒಂದು ಬೃಹತ್ ಆಂದೋಲನ ನಡೆದಿತ್ತು. ಆಗ ಬೇರೆ ತಾಲೂಕನ್ನು ಜಿಲ್ಲೆ ಮಾಡಲಿಕ್ಕೆ ಹೊರಟಿದ್ರು. ಕೊನೆಗೆ ಸಾಗರದವರು ಚಳವಳಿ ಪ್ರಾರಂಭ ಮಾಡಿದ್ಮೇಲೆ ಯಾವುದೇ ತಾಲೂಕನ್ನು ಹೊಸ ಜಿಲ್ಲೆಯನ್ನು ಮಾಡೋದಿಲ್ಲ ಅಂತ ಹೇಳಿ ಅಲ್ಲಿ ನಿಲ್ಲಿಸಿದ್ರು. ಇವತ್ತು ಸಾಗರ ಜಿಲ್ಲಾ ಕೇಂದ್ರ ಮಾಡಬೇಕು ಅಂತ ಹೇಳ್ತಕ್ಕಂಥದ್ದು ನಮ್ಮ ಹಕ್ಕು. ಯಾರ ಹತ್ರ ನಾವು ಬೇಡ್ಕೊಳ್ಳಲ್ಲ. ಮಲೆನಾಡಿನ ಜನರ ಹಕ್ಕು, ಮಲೆನಾಡಿನ ಕೇಂದ್ರ ಸಾಗರ. ಇವತ್ತು ಮಹಾರಾಜರ ಕಾಲದಲ್ಲೇ ಇಲ್ಲಿ ರೈಲ್ವೆ ಕಾಮಗಾರಿ ನಡೆದು ರೈಲ್ವೆ ಹಳಿಗಳು ಬಂದಿದ್ವು. ಮೈಸೂರಿಂದ ಸಾಗರಕ್ಕೆ, ಬೆಂಗಳೂರಿಂದ ಸಾಗರಕ್ಕೆ ಆವಾಗಲೇ ಆರಂಭವಾಗಿರೋದು. ಹೀಗೆ ಇವತ್ತು ಹೈವೇ ಮಾರ್ಗಗಳಿದೆ. ಮತ್ತು ಸಾಗರ ತಾಲೂಕಿನಲ್ಲೇ ವಿಶ್ವವಿಖ್ಯಾತ ಜೋಗ ಜಲಪಾತ ಇದೆ. ಈಗ ಸಿಗಂದೂರು ಸೇತುವೆ 450 ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಾಡಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಸಂಪರ್ಕ ಹಾಕಂಥ ವ್ಯವಸ್ಥೆ ಆಗಿದೆ. ಹಸಿರುಮಕ್ಕಿ ಸೇತುವೆ ಆದರೆ ಕೊಲ್ಲೂರಿಗೆ ಮತ್ತೂ ಹತ್ತಿರ ಆಗಂಥ ಒಂದು ವ್ಯವಸ್ಥೆ ಇದೆ. ಎಲ್ಲ ವ್ಯವಸ್ಥೆಗಳು ಅರ್ಹತೆ ಇವತ್ತಿರೋದ್ರಿಂದ ಇವತ್ತು ಜನ ನೂರಾರು ಕಿಲೋಮೀಟ್ರ್, 100, 150, 180 ಕಿಲೋಮೀಟ್ರ್ ದೂರ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಅಲ್ಲಿ ಕೆಲಸನೂ ಆಗದೆ ಪ್ರತಿನಿತ್ಯ ಒತ್ತಾಡೋದು ಮತ್ತು ಎಲ್ಲ ಜಿಲ್ಲಾ ಮಟ್ಟದ ಕಚೇರಿಗಳು ಶಿವಮೊಗ್ಗದಲ್ಲೇ ಇರೋದ್ರಿಂದ ಅಲ್ಲಿಗೆ ಓಡಾಡೋದು ತಪ್ಪುತ್ತೆ. ಇವತ್ತು ಆಡಳಿತ ಜನರ ಹತ್ರ ಬರಬೇಕು. ಮಂಗಳ ಗ್ರಹದ ಹತ್ರ ಮನೆ ಕಟ್ಟೋದಕ್ಕಾಗತ್ತಾ ಅಂತ ನೋಡೋಕ್ಕೆ ಸೈನ್ಸ್ ಅವರು ಹೊರಟಿದ್ದಾರೆ, ವಿಜ್ಞಾನಿಗಳು. ಆದರೆ ಒಂದು ಸಣ್ಣ ಕೆಲಸಕ್ಕೆ ಜನ ತಾಲೂಕು ಕಚೇರಿ, ಜಿಲ್ಲಾ ಕಚೇರಿಲಿ ಇವತ್ತು ಪರದಾಡೋಂಥ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಜಿಲ್ಲೆ ಸಾಗರ ಆಗಲೇಬೇಕು. ಅದು ಯಾವುದೇ ಪರಿಸ್ಥಿತಿ ಬರಲಿ, ಎಂಥ ಹೋರಾಟ ಮಾಡೋದಕ್ಕೂ ನಾವು ಇವತ್ತು ಸಿದ್ಧ ಇದ್ದೀವಿ. ಜೊತೆಗೆ ಇವತ್ತು ಅನಂತಪುರನೂ ತಾಲೂಕು ಆಗಬೇಕು ಅಂತ ಕೆಲವು ಸ್ನೇಹಿತರೆಲ್ಲ ಹೇಳಿದರು. ಅದನ್ನು ನಾವು ಜಿಲ್ಲಾ ಹೋರಾಟ ಸಮಿತಿ ಪರಿಗಣಿಸಿ ನಾವೆಲ್ಲರೂ ತೀರ್ಮಾನ ತಗೊಳ್ಳೋಣ. ಇವತ್ತು ಅನಂತಪುರದ ಹೋಬಳಿಯ ಜನ, ಇವತ್ತು ಈ ಭಾಗದ ಜನ ವಿಶೇಷವಾಗಿ ಜಿಲ್ಲಾ ಹೋರಾಟಕ್ಕೆ ಬೆಂಬಲಿಸಿದ್ರೆ ತಾಲೂಕುಗಳನ್ನು ಮಾಡೋದಕ್ಕೂ ನಮ್ಮ ಹಕ್ಕು ಅಂತ ಇಟ್ಕೊಂಡು ನಾವು ಅದನ್ನು ಸರ್ಕಾರದ ಬಳಿಗೆ ಚರ್ಚೆ ಮಾಡೋಣ. ಜಿಲ್ಲಾ ಉಸ್ತುವಾರಿ ಸಚಿವರು ನಿನ್ನೆ ಭೇಟಿಯಾಗಿದ್ವಿ, ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿದ್ವಿ. ಅವಾಗ ಅನಂತಪುರದವರು ಸಹ ನಮ್ಮ ಜೊತೆಗೆ ಬಂದು ಭಾಗವಹಿಸಿ ತಮ್ಮ ಹಕ್ಕೊತ್ತಾಯ ಮಾಡ್ಬೋದು. ನಾವೆಲ್ಲರೂ ಸೇರಿ ಹೋರಾಟ ಮಾಡೋಣ ಅಂತ ಹೇಳ್ತಾ ಇದ್ದೀವಿ.
ಆನಂದಪುರದ ಸ್ಥಳೀಯ ನಾಗರಿಕರಾದ ಮಿಲ್ ಸುರೇಶ್ ಮಾತನಾಡಿದ್ದು ಹೀಗೆ.
ಸುರೇಶ್ ಅಣ್ಣರೇ, ಜಿಲ್ಲೆ ಆಗೋದ್ರಿಂದ ನಿಮಗೇನು ಉಪಯೋಗ ಆಗುತ್ತೆ ಇಲ್ಲಿ ಸಾಗರ ತಾಲೂಕಿಗೆ?
ಭಾರಿ ಅನುಕೂಲ ಇದೆ. ಎಲ್ಲ ಮೂಲಸೌಕರ್ಯ ಇರೋದು ಸಾಗರದಾಗೆ ಇರೋದು. ಸಾಗರ ಮಾಡಿದರೆ ಭಾರಿ ಅನುಕೂಲ ಇದೆ. ಹಿಂದೆಲ್ಲ ಹೋರಾಟ ಮಾಡಿದ್ರು, ಈಗ ಹೋರಾಟ ಮಾಡಿ ಏನಾದ್ರು ಮಾಡಿ ಸಾಗರವನ್ನು ಜಿಲ್ಲಾ ಮಾಡಿ. ಆರೋಗ್ಯ ಕೇಂದ್ರ ಇದೆ, RTO ಕೇಂದ್ರ ಇದೆ, ಉಪವಿಭಾಗಾಧಿಕಾರಿ ಕೇಂದ್ರ ಇದೆ, ಎಲ್ಲದೂ ಇದೆ. ಈಗ ಅದನ್ನು ಮಾಡಿದರೆ ಎಷ್ಟು ಅನುಕೂಲ ಇದೆ ಅಂದರೆ ಎಲ್ಲ ದೂರದಿಂದ ಬರೋರಿಗೆ ಅನುಕೂಲ ಆಗುತ್ತೆ.
ಬರುವ 18ನೇ ತಾರೀಕು ಗುರುವಾರ ಸರ್ಕಾರಕ್ಕೆ AC ಅವರ ಮುಖಾಂತರ ಒಂದು ಬೃಹತ್ ಜನಾಗ್ರಹ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಇಡೀ ಜಿಲ್ಲೆಯಲ್ಲಿ ಮತ್ತು ರಾಜ್ಯದಲ್ಲಿ ಸಾಗರ ಹೆಸರು ಮಾಡಿರ್ತಕ್ಕಂಥ ಕ್ಷೇತ್ರ. ಸಾಗರ ಉಪವಿಭಾಗ ಆಗಿ, ಸಾಗರ ಅಸಿಸ್ಟೆಂಟ್ ಕಮಿಷನರ್ ಆಗಿ 70 ವರ್ಷ ಆಗಿದೆ. ಆಗಿಂದನೂ ಸಾಗರ, ಸೊರಬ, ಹೊಸನಗರ, ಶಿಕಾರಿಪುರದವರು ಸಾಗರ ಓಡಾಡ್ತಾರೆ. DFO office ಇದೆ, RTO office ಇದೆ, ಜಿಲ್ಲಾ ಪಂಚಾಯತ್ ಸಬ್ ಡಿವಿಷನ್ ಆಫೀಸ್ ಇದೆ, ಉತ್ತಮವಾದ ಆಸ್ಪತ್ರೆ, ರಾಜ್ಯದಲ್ಲೇ ಹೆಸರು ಮಾಡಿರೋ ಕಾಲೇಜುಗಳು ಎಲ್ಲವೂ ಇದೆ. ಹೈವೇ ಇದೆ, ಎರಡು ಹೈವೇ ಇದೆ, ರೈಲ್ವೆ ಮಾರ್ಗ ಇದೆ. ಎಲ್ಲ ಅನುಕೂಲತೆಗಳು, ಅರ್ಹತೆಗಳು, ಭಾಳ ಅರ್ಹತೆಗಳು ಇಡೀ ರಾಜ್ಯದಲ್ಲೇ ಹೆಚ್ಚಿರೋದು ಸಾಗರ ಜಿಲ್ಲೆ ಆಗಲಿಕ್ಕೆ ಜಿಲ್ಲೆಯನ್ನು ಮಾಡಲೇಬೇಕು.
ಸಾಗರ ಜಿಲ್ಲೆ ಆಗಲೇಬೇಕೆಂದು ತಿಳಿಸಿದ ರೈಲ್ವೆ ಚಂದ್ರಣ್ಣ.
ತಾಲೂಕು ಜಿಲ್ಲೆ ಆಗಲೇಬೇಕು ಸರ್. ನಮಗೆಲ್ಲ ಅನುಕೂಲತೆ ಆಗುತ್ತೆ ಸಾರ್ವಜನಿಕವಾಗಿ. ನಮಗೆ ಇಲ್ಲಿ ಹತ್ರನೂ ಆಗುತ್ತೆ. ನಾವು ಈ ಜಿಲ್ಲೆಗೋಸ್ಕರ ಶಿವಮೊಗ್ಗ ಅಲ್ಲಿ ಇಲ್ಲಿ ಸುತ್ತಾರಿಬೇಕು ಯಾವುದೇ ಒಂದು ಆಫೀಸಿಗೆ. ಸಾಗರ ಆಗ್ಬಿಟ್ರೆ ನಮಗೆ ನಿಯರ್ ಆಗಿ ಹತ್ರ ಆಗುತ್ತೆ.
ಸಾಗರ ಜಿಲ್ಲೆಯಾದರೆ ರೈತರ ಸಮಸ್ಯೆಗಳಿಗೆ ಪರಿಹಾರ ದೊರೆಯುತ್ತದೆ ಎಂದು ತಿಳಿಸಿದ ಮಂಜಪ್ಪ ಎಂಬಿ.
ಕೋಗೋರ ಬದಿಯಿಂದ ನಾವು ಶಿವಮೊಗ್ಗ ಜಿಲ್ಲಾ ಶಿವಮೊಗ್ಗಕ್ಕೆ ಭೇಟಿ ಕೊಡ್ಬೇಕಂದ್ರೆ 100-150 ಕಿಲೋಮೀಟರ್ ಆಗೈತಿ. ನಾವೊಬ್ರು ರೈತರು ಹೋಗಿ ಅಲ್ಲಿ ಅಧಿಕಾರಿ ಮಟ್ಟನ ಹೋಗಿ ಕೆಲಸ ಮಾಡಿಸ್ಕೊಳ್ಳೋದು ಭಾರಿ ಕಷ್ಟ ಆಗೈತಿ. ದಯಮಾಡಿ ನಮಗೆ ಸಾಗರ ಆದ್ರೆ ತುಂಬಾ ರೈತರಿಗೆ ಹೆಲ್ಪ್ ಆಕೈತಿ ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ.
ಹೇಳಿ ಸರ್, ನಿಮ್ಮ ಹೆಸರು?
ಸುರೇಶ್ ಅಂತ. ಸಾಗರ ಜಿಲ್ಲೆ ಆಗೋದು ಭಾರಿ ಅನುಕೂಲ ಇದೆ. ಜನಸಾಮಾನ್ಯರಿಂದ, ರೈತರಿಂದ, ಎಲ್ಲರಿಗೂ, ಎಲ್ಲ ವರ್ಗದವರಿಗೂ ಭಾರಿ ಅನುಕೂಲ ಇದೆ. ಮೂಲಸೌಕರ್ಯಗಳು ಸಾಗರದಲ್ಲಿ ಎಲ್ಲದೂ ಇದೆ. ಆಸ್ಪತ್ರೆಯಿಂದ ಹಿಡಿದು RTO office, ಎಲ್ಲ ಆಫೀಸು ಸಾಗರದಲ್ಲಿರೋದ್ರಿಂದ ಎಲ್ಲದಕ್ಕೂ ಅನುಕೂಲ ಇದೆ. ಹೈವೇ ಇರೋದ್ರಿಂದ ಭಾರಿ ಅನುಕೂಲ ಇದೆ. ಸಾಗರಕ್ಕೆ ಆಗಲೇಬೇಕು ಇದು. ಸಾಗರ ಜಿಲ್ಲಾ ಆಗಲೇಬೇಕು.
ಸಾಗರ ಜಿಲ್ಲೆಯಾಗುವುದು ಸ್ವಾಗತಾರ್ಹವಾದ ವಿಷಯ. ಆದರೆ ಆನಂದಪುರವನ್ನು ಸಹ ತಾಲೂಕನ್ನಾಗಿ ಮಾಡುವಂತೆ ಮಾತನಾಡಿದ ಪತ್ರಕರ್ತ BD Ravikumar.
ಸಾಗರ ಅತ್ಯವಶ್ಯಕವಾಗಿ ಜಿಲ್ಲೆ ಆಗಲೇಬೇಕಾಗಿದೆ. ಈಗಾಗಲೇ ಕಳೆದ ದಶಕಗಳ ಹಿಂದೆಯೇ ಜಿಲ್ಲಾ ಹೋರಾಟ ಸಮಿತಿಗಾಗಿ ಜಿಲ್ಲೆಯನ್ನು ಮಾಡಲೇಬೇಕು ಅನ್ನುವಂಥ ಒಂದು ಸಮಿತಿಗಳ ರಚನೆಯಾಗಿ ನಮ್ಮ ಈಗನವರ ಒಂದು ದೊಡ್ಡ ಆಶಾಭಾವನೆ ಸಾಗರ ಜಿಲ್ಲೆ ಆಗಬೇಕು ಅಂತ ಇತ್ತು. ಇವತ್ತು ಅವರ ಒಡನಾಡಿಗಳಾಗಿ ಅವರ ಜೊತೆಗೂಡಿದಂಥ ಸಾಗರದ ಎಲ್ಲ ಶಕ್ತಿಗಳು ಮತ್ತೊಮ್ಮೆ ಆ ಒಂದು ಕೂಗನ್ನು ಎಬ್ಬಿಸ್ತಿದ್ದಾರೆ. ನಿಜವಾಗಿ ಇದು ಸ್ವಾಗತಾರ್ಹವಾದಂಥ ವಿಷಯವಾಗಿದೆ. ಇದರ ಜೊತೆಗೆ ಒಂದು ನಮ್ಮದು ಸಹ ಆನಂದಪುರದ ಆ ಒಂದು ಮನವಿ ಸಹ ನಿಮ್ಮ ಸಾಗರ ಹೋರಾಟ ಸಮಿತಿಯವರ ಗಮನಕ್ಕೆ ಕೊಡ್ತಾ ಇದ್ದೇನೆ. ಏನು ಹೇಳಿದರೆ, ಆನಂದಪುರ ಸಹ ಸಾಗರದಲ್ಲಿ, ಸಾಗರಕ್ಕಿಂತ ಮುಂಚೆ ತಾಲೂಕು ಹೋರಾಟ ಸಮಿತಿ ಆಗುವುದಕ್ಕಿಂತ ಮುಂಚೆ, ಸಾಗರ ತಾಲೂಕಿನಕ್ಕಿಂತ ಮುಂಚೆ ನಮ್ಮದು ಆನಂದಪುರ ಹೋಬಳಿ ಹೆಡ್ ಕ್ವಾರ್ಟರ್ಸ್ ಆಗಿತ್ತು. ತಾಲೂಕು ಆಡಳಿತ ಸಂಪೂರ್ಣವಾಗಿ ಆನಂದಪುರದಲ್ಲಿತ್ತು. ಇವತ್ತು ಆನಂದಪುರ ನಿರ್ಲಕ್ಷ್ಯತನಕ್ಕೊಳಗಾಗ್ತಾ ಇದೆ. ಇಡೀ ಯಾವುದೇ ಪಕ್ಷದ ಶಾಸಕರಾದರೂ ಸಹ ಆನಂದಪುರವನ್ನು ತಾಲೂಕಿನ ಮಾಡಿ ಅಂತ ಕೇಳಿದಾಗ ಅಕ್ಕಪಕ್ಕದ ಊರುಗಳನ್ನು ತಿಳಿಸುವಂಥ ಒಂದು ವಿಷಯಗಳು ನಮ್ಮ ಗಮನಕ್ಕೆ ಬರ್ತಾ ಇದೆ. ನಾವು ಅವರಿಗೆ ಗಮನ ಕೊಡುವಂಥದ್ದು ಮತ್ತು ಮನವಿಯನ್ನು ಮಾಡಿಕೊಳ್ಳುವಂಥದ್ದು. ಅವರೆಲ್ಲರಿಗಿಂತ ಹೆಚ್ಚಾಗಿ ಇವತ್ತು ಏನು ಜಿಲ್ಲಾ ಹೋರಾಟ ಸಮಿತಿ ಸಂಚಲನ ಸಮಿತಿಯವರು ಬಂದಿದ್ದೀರಿ, ದಯವಿಟ್ಟು ಆನಂದಪುರವನ್ನು ಸಹ ತಾಲೂಕು ಸಮಿತಿಯನ್ನಾಗಿ ಮಾಡಬೇಕು. ಹಾಗಾಗಿ ನಮ್ಮೆಲ್ಲರ ಸಹಕಾರ, ಆನಂದಪುರದವರ ಸಹಕಾರ ನಿಮ್ಮ ಜೊತೆಗೆ ಇರುತ್ತೆ ಅನ್ನುವಂಥದ್ದನ್ನು ನಾನು ತಿಳಿಸ್ತಾ ಇದ್ದೇನೆ. ಧನ್ಯವಾದಗಳು.